आ हिम्मत का एक कदम बढ़ा, प्रभु मंजिल पर पहुंचा देंगे। सबका बोझ उठाने वाले, सबका बोझ उठाने वाले, तेरा भी बोझ उठा लेंगे। आ हिम्मत का एक कदम बढ़ा, प्रभु मंजिल पर पहुंचा देंगे। प्रभु को जिसने साथी माना, समझो उसने प्रभु को जाना। मुश्किल नहीं।
ನಮ್ಮ ಹಂಪಿ ಹೊಳೆಯವರಿಗೆ ಒಂದು ಶಿಕ್ಷಕ ಪ್ರಶಸ್ತಿ, ಶ್ರೇಷ್ಠ ಶಿಕ್ಷಕ ಪ್ರಶಸ್ತಿ ಸಿಕ್ಕಿದ್ದು ನಮಗೆಲ್ಲ ಭಾಳ ಸಂತೋಷ. ಯಾಕಂದರೆ ಬಾಬಾನ ಮಕ್ಕಳು ಯಾರು ಆಗ್ತಾರೆ ಅವರಿಗೆ ಬಾಬಾ ದಿವ್ಯವಾದಂಥ ಶಕ್ತಿ ಕೊಡ್ತಾನೆ. ಹಂಗೆ ನಾವು ಸಮರ್ಪಣೆ ಭಾವ ಅವ ಕೊಡೋದ್ರಿಂದ ಅವರು ಬಹಳ ಶ್ರೇಷ್ಠವಾದಂಥ ಒಂದು ಕೆಲಸ ಮಾಡಿ ಒಂದು ಜನಮನ್ನಣೆಗೆ, ಸರ್ಕಾರದ ಮನ್ನಣೆಗೆ, ಸಮಾಜ ಮನ್ನಣೆಗೆ ಪ್ರಾಪ್ತ ಆಗಿದ್ದಾರೆ. ಆ ರೀತಿಯಲ್ಲಿ ನಾವು ಎಲ್ಲರೂ ಕೂಡ ಬಾಬಾ ಮಕ್ಕಳು ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ಮುಂದುವರಿಬೇಕು. ನಾವು ಮುಂದುವರೆದಷ್ಟು ಬಾಬಾನಿಗೆ ಸಂತೋಷ ಆಗ್ತದೆ. ಬಾಬಾನ ಸಂತೋಷಕ್ಕಾಗಿ ನಾವು ಪ್ರಯತ್ನ ಪಡಬೇಕು. ವಿಶ್ವ ಕಲ್ಯಾಣ ಕಾರ್ಯಕ್ಕಾಗಿ ನಾವೆಲ್ಲ ಸನ್ನದ್ಧರಾಗಬೇಕು ಅನ್ನುವಂಥ ಒಂದು ಸಂದೇಶ ಇವತ್ತಿನ ದಿವಸ ನಮ್ಮ ಬಾಬಾ ಕೊಡ್ತಾ ಇದ್ದಾನೆ. ಇವತ್ತಿನ ದಿವಸ ಅವರೇನು ಒಂದು ಪ್ರಶಸ್ತಿ ಪಡೆದಾರೆ, ಅವರಿಗೆಲ್ಲ ನಮ್ಮ ಎಲ್ಲ ಓಂ ಶಾಂತಿ ಬಳಗದಿಂದ ಅವರಿಗೆ ಅನಂತವಾದಂಥ ಒಂದು ಶುಭಾಶಯ ನಾವು ಹೇಳ್ತಾ ಇದ್ದೇವೆ. ಇದೇ ರೀತಿ ತಮಗೆಲ್ಲರಿಗೂ ಕೂಡ ಒಂದು ಪ್ರೇರಣೆ ಸಿಗಲಿ, ಬಾಬಾ ತಮಗೆಲ್ಲ ಒಂದು ಶಕ್ತಿ ಕೊಡಲಿ, ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ಒಳ್ಳೆಯ ಸೇವೆ ಸಲ್ಲಿಸಲಿಕ್ಕೆ ಒಂದು ಅವಕಾಶ ಸಿಗಲಿ ಅಂತ ಹಾರೈಸಿ ನಾನು ಎರಡು ಮಾತು.
ಓಂ ಶಾಂತಿ.
ಪ್ರಪ್ರಥಮವಾಗಿ ಉಮೇಶ್ ಅಣ್ಣ ಹಂಪಿಹೊಳೆ ಅಣ್ಣವರಿಗೆ ಪತ್ರಿಕಾಕರ್ತ ಸಂಘಟನೆಯಿಂದ ರಾಜ್ಯ ಪ್ರಶಸ್ತಿ ಸಿಕ್ಕಿದ್ದು ಕೇವಲ ಅವರಿಗೆ ವೈಯಕ್ತಿಕ ಅಲ್ಲ, ನಮ್ಮೆಲ್ಲ ಬಾಬಾರ ಮಕ್ಕಳಿಗೂ ಸಹ ಅದು ಅರ್ಪಿತ ಅಂತ ನಾನು ಭಾವಿಸ್ತೀನಿ. ಅವ್ರ ಅಣ್ಣರು ಮತ್ತು ಅಕ್ಕರ ಸ್ವಭಾವ ನೋಡಿದ್ರೆ ಭಾಳ ಸೈಲೆಂಟು, ಬರೀ ಸೇವಾ ಮನೋಭಾವದಿಂದ. ಸುಮಾರು ಸಲ ನಾನು ಅಬ್ಸರ್ವ್ ಮಾಡ್ತಾ ಇದ್ದೇನೆ, ಪ್ರತಿಯೊಂದರಲ್ಲಿಯೂ ಅವರು ಪಬ್ಲಿಸಿಟಿ ಇಲ್ಲ, ಎಲೆ ಮರೆಕಾಯಿ ಹೇಗೆ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅಂಥ ಸಂದರ್ಭದಾಗ ಪ್ರಶಸ್ತಿ ತಾನಾಗಿ ಹುಡುಕೊಂಬರ್ತೈತಿ. ಎಷ್ಟೋ ಜನ ಲಾಬಿ ಮಾಡ್ತಾರೆ, ಪ್ರಯತ್ನ ಮಾಡ್ತಾರೆ ಸರ್ಕಾರ ಲೆವೆಲ್ದಲ್ಲಿ. ಇವ್ರ ಸ್ವಭಾವ ನೋಡಿದ್ರೆ ಆ ರೀತಿ ಇಲ್ಲ. ಆಮೇಲೆ ಅದು ಪತ್ರಿಕಾಕರ್ತರಂದ್ರೆ ಅವ್ರು ಭಾಳ ವಿಮರ್ಶೆಯಿಂದ ಪ್ರತಿಯೊಂದನ್ನು ನೇರವಾಗಿ ಸ್ವೀಕರಿಸಂಗಿಲ್ಲ ಅವರು. ಸರ್ಕಾರ ಇರಲಿ, ವ್ಯಕ್ತಿ ಇರಲಿ, ಅದನ್ನೆಲ್ಲ ವಿಮರ್ಶೆ ಮಾಡಿ ಬಾಗಲಕೋಟೆಗೆ ಇವ್ರನ್ನ ಆಯ್ಕೆ ಮಾಡ್ಯಾರ ರಾಜ್ಯಮಟ್ಟ ಪ್ರಶಸ್ತಿಗೆ ಅಂದ್ರೆ ನಿಜವಾಗಿ ಅವರ ಸೇವೆ ಅಂದ್ರೆ ನಮ್ಗೆ ಗೊತ್ತಿಲ್ಲದಂಗೆ ಮಾಡ್ತಾ ಇದ್ದಾರೆ ಸೇವೆ. ಹೀಗಾಗಿ ಅವ್ರು ಗುರುತಿಸ್ಯಾರ ಅಂದ್ರೆ ಅವ್ರು ದೊಡ್ಡ ಸೇವೆ ಮಾಡ್ತಾ ಇದ್ದಾರೆ. ಅವ್ರು ಹೇಗೆ ನಾವು ನೀವೆಲ್ಲರೂ ನಮ್ಮ ನಮ್ಮ ರಂಗದಾಗ ಟೀಚರ್ಸ್ ಇರಲಿ, ಅಗ್ರಿಕಲ್ಚರಿಸ್ಟ್ ಇರಲಿ, ಯಾವುದೇ ಬಿಸ್ನೆಸ್ ಇರಲಿ, ಯಾವುದೇ ಪ್ರೊಫೆಷನ್ದಾಗಾದ್ರೂ ಅವರಲ್ಲಿ ಬಾಬಾರ ಮಕ್ಕಳಾಗಿ ನಾವು ಸೇವೆ ಮಾಡಿದಾಗ ಅದು ಬಾಬಾ ನಮ್ಗೆ ಕೈ ಹಿಡಿತಾನೆ, ನಮ್ಗೆ ಅವ್ರಿಗೆ ಪ್ರೇರಣೆ ಕೊಡ್ತಾನೆ. ನಿಜವಾಗಿ ಅವ್ರ ಅಣ್ಣರು ನಮಗೆಲ್ಲರಿಗೂ ಮಾದರಿ ಆಗ್ಯಾರ. ಅವ್ರಿಗೆ ಇನ್ನೂ ಇಂಥ ಪ್ರಶಸ್ತಿ ಸಿಗಲಿ, ಆಯುಷ್ ಆರೋಗ್ಯ ಕೊಡಲಿ ಅಂತಂದು ಬಾಬಾ ಪ್ರಾರ್ಥಿಸ್ತೇನೆ. ಓಂ ಶಾಂತಿ.
ಓಂ ಶಾಂತಿ. ಹಂಪಿ ಅವರು ನನ್ನ ಸ್ಟೂಡೆಂಟ್ಸ್ ಏನಲ್ಲ, ನಾನು ರಿಟೈರ್ಡ್ ಆದಮೇಲೆ ಅಲ್ಲಿ ನಾನು ಒಂದೊಂದು ಕಾಲೇಜಿನಲ್ಲಿ ಪ್ರಾಧ್ಯಾಪಕನಾಗಿ ಕೆಲಸ ಮಾಡ್ತಾ ಇರುವಾಗ ಅವರು ಸಹಿತ ಗಣಿತದ ಪ್ರಾಧ್ಯಾಪಕರಾಗಿ ಕೆಲಸ ಮಾಡಿದರು. ಪಾಲಿಟೆಕ್ನಿಕ್ನಲ್ಲಿ ಸಹಿತ ಗಣಿತದ ಪ್ರಾಧ್ಯಾಪಕರಾಗಿ ಕೆಲಸ ಮಾಡಿದರು. ಆದರೆ ಅವರು ಪತ್ರಕರ್ತರಾಗಿ ಕೆಲಸ ಮಾಡ್ತಾರೆ ಅಂತಕ್ಕಂಥದ್ದು ನನಗೆ ಗೊತ್ತಿರಲಿಲ್ಲ. ಆದರೆ ಗುಪ್ತ ರೀತಿಯಿಂದ ಆ ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ. ಅಂಥವ್ರಿಗೆ ಈ ಸಂದರ್ಭದಲ್ಲಿ ಅದರಲ್ಲಿ ವಿಶೇಷವಾಗಿ ನಮ್ಮ ಓಂ ಶಾಂತಿ ಶಿವ ಅವರ ಮಕ್ಕಳಾಗಿ ಈ ಕೆಲಸವನ್ನು ಮಾಡ್ತಾ ಇದ್ದು ಈ ಪ್ರಶಸ್ತಿಯನ್ನು ಪಡೆದಕ್ಕಾಗಿ ಅವರಿಗೆ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಇದೇ ರೀತಿ ಇನ್ನಷ್ಟು ಮುಂದುವರೆದು ಇನ್ನೂ ಹೆಚ್ಚಿನ ಪ್ರಶಸ್ತಿಗಳನ್ನು ಅವರು ಪಡೆಯಲಿ ಅಂತ ತಿಳ್ಕೊಂಡು ನಾನು ಆಶಿಸ್ತಾ ಇದ್ದೇನೆ. ಓಂ ಶಾಂತಿ.
ಅದಕ್ಕಾಗಿ ನಾವು ಪ್ರಶಸ್ತಿ ಕೊಡ್ತೇವೆ ಅಂತ ಹುಡುಕೊಂಡು ಬಂದು ಪ್ರಶಸ್ತಿ ಕೊಟ್ಟಿರುವಂಥದ್ದು. ಇವತ್ತಿನ ಜಗತ್ತಿನಲ್ಲೇ ನೋಡ್ತೀವಿ, ನಾವೆಲ್ಲಾದರೂ ಪ್ರಶಸ್ತಿ ತಗೊಳ್ಬೇಕು ಅಂದರೆ ಅದಕ್ಕಾಗಿ ಒಂದು ದೊಡ್ಡ ಫಾರ್ಮ್ ತುಂಬಿ ಅವ್ರು ಏನೇನು ಸಾಧನೆ ಮಾಡಿದ್ರು, ಏನೇನು ಮಾಡಿದ್ದಾರೆ ಎಲ್ಲ ಕೊಟ್ಟಾಗ ಅವ್ರು ಅದನ್ನು ನೋಡಿ ಪರಿಶೀಲನೆ ಮಾಡಿ ಪ್ರಶಸ್ತಿ ಕೊಡ್ತಿರ್ತಾರೆ. ಇದು ಅಂಥ ಪ್ರಶಸ್ತಿ ಅಲ್ಲ, ಹುಡುಕಿ ಬಂದಿರುವಂತಹ ಗೌರವ, ಹುಡುಕಿ ಕೊಟ್ಟಿರುವಂತಹ, ಸೆಲೆಕ್ಟ್ ಮಾಡಿ ಆಯ್ಕೆ ಮಾಡಿ ಕೊಟ್ಟಿರುವಂತಹ ಪ್ರಶಸ್ತಿ. ಅದಕ್ಕೆ ಆ ಪ್ರಶಸ್ತಿಯನ್ನು ಪಡೆದಿರುವಂತಹ ಅಣ್ಣವರು ತಮ್ಮ ಅನುಭವದ ವಿಚಾರಗಳನ್ನು ಹಂಚಿಕೊಳ್ಳಿ ಅಂತ ಕೇಳ್ಕೊತೀನಿ.
ಓಂ ಶಾಂತಿ.
ಈ ಪ್ರಶಸ್ತಿ ಸಿಗ್ಬೇಕಾದ್ರೆ ನಾನು ಏನು ಮಾತಾಡ್ಬೇಕಂತ ಮಾಡಿದ್ದು, ನನ್ನ ಎಲ್ಲ ವಿಷಯಗಳನ್ನು ಅಣ್ಣಂದಿರು ಮತ್ತು ಅಕ್ಕವರು ಹೇಳಿಬಿಟ್ಬಿಟ್ರು ಈಗಾಗಲೇ. ಯಾಕಂದ್ರೆ ಇವತ್ತು ಪ್ರಶಸ್ತಿ ಯಾವುದೇ ಚಿಕ್ಕ ಪ್ರಶಸ್ತಿ ಇರಲಿ, ಒಂದು ಸನ್ಮಾನ ಆಗ್ಬೇಕಾತಂತಂದ್ರೆ ಅದು ರಾಜಕೀಯ ಒತ್ತಡ, ಆರ್ಥಿಕ ತೋಳ್ಬಲ, ಇಂಥ ಅನೇಕ ಒತ್ತಡಗಳಿದ್ದಾಗ ಮಾತ್ರ ಇವತ್ತಿನ ಕಾಲದಲ್ಲಿ ಪ್ರಶಸ್ತಿ ಸಿಗ್ತೈತಿ. ಆದ್ರೆ ಈ ಪ್ರಶಸ್ತಿ ನಮ್ಮನ್ನು ಹುಡ್ಕೊಂಡು ಬಂದೈತಿ ಅಂತಂದ್ರೆ ಅದು ಬಾಬಾರವರ ಫೋರ್ಸ್, ಎಲ್ಲಕ್ಕಿಂತ ಹೆಚ್ಚಿನ ಫೋರ್ಸ್ ಬಾಬಾರವರಿಂದ ಬಂದೈತಿ. ಅದಕ್ಕಾಗಿ ನನಗೆ ಈ ಪ್ರಶಸ್ತಿ ಬಂದೈತಿ ಅಂತ ಹೇಳಿ ಹೇಳಲಿಕ್ಕೆ ಭಾಳ ಖುಷಿ ಮತ್ತು ಹೆಮ್ಮೆ ಅನ್ನಿಸ್ತೈತೆ ನನಗೆ. ಯಾಕಂದ್ರೆ ನಾನು ನನ್ನ ಉಪನ್ಯಾಸಕ ವೃತ್ತಿ ಜೀವನ 32 ವರ್ಷದಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳ ಸೇವೆ ಪ್ರಾಮಾಣಿಕವಾಗಿ ಮಾಡಿದ್ನಿ. ಆದ್ರೆ ನಾನು ಅದನ್ನು ಬಯಸಿ ಅಂತೂ ಮಾಡಿದ್ದಂತಲ್ಲ. ನನಗೆ ಪ್ರತಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಪ್ರತಿನಿತ್ಯ ನನಗೆ ಶುಭಾಶಯ ಕಳಿಸೋದು. ನಾ ಹೇಳ್ತಾ ಇದ್ದೆ ಅವ್ರಿಗೆ, ಸರ್ ಕ್ಲಾಸ್ ಮುಗಿದು ಬಂದ ತಕ್ಷಣ ನನ್ನ ರೌಂಡ್ ಹಾಕಿ ಎಲ್ಲ ವಿದ್ಯಾರ್ಥಿಗಳು ಮಾತಾಡ್ತಕ್ಕಂಥ ಒಂದು ಸನ್ನಿವೇಶ ಭಾಳ ಇರ್ತಾ ಇತ್ತು. ಸರ್ ನೀವು ಇಷ್ಟು ಹೆಂಗೆ ಕಾಣ್ತೀರಿ ಸರ್, ಇಷ್ಟು ವರ್ಷ ಆತು ರಿಟೈರ್ಗೆ ಬಂದ್ರಿ, ಆದರೂ ನೀವು ಇನ್ನೂ ಹೆಂಗೆ ಆ್ಯಂಡ್ ಎನರ್ಜೆಟಿಕ್ ಅದಿರಲ್ಲ ಯಾಕೆ ಅಂತ ಕೇಳಿದ ಕೂಡಲೇ ನಾನು ಹೇಳ್ತಾ ಇದ್ದೆ, ನಿಮ್ಮ ಪ್ರೀತಿ ಅಭಿಮಾನ ನಿಮ್ಮ ಗೌರವ ಎಲ್ಲಿವರೆಗೆ ನನಗೆ ಇರ್ತೈತೋ ಅಲ್ಲಿವರೆಗೆ ಇಷ್ಟು ಆರೋಗ್ಯವಾಗಿ ನಾನು ನಿಮ್ಮ ಸೇವೆ ಮಾಡ್ಲಿಕ್ಕೆ ನಾನು ಸದಾ ಬದ್ಧ ಇರ್ತೇನೆ ಅಂತಕ್ಕಂಥ ಒಂದು ಮಾತನ್ನ ಪ್ರಾರಂಭದಿಂದ ರಿಟೈರ್ ಆಗುವವರೆಗೆ ನಾವು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಹೇಳ್ತಾ ಇದ್ದೆ. ಇದಕ್ಕೆಲ್ಲ ಬಾಬಾರವರ ಶಕ್ತಿ, ಬಾಬಾರವರ ಮಕ್ಕಳಿಗೆ ಸಂದಿರ್ತಕ್ಕಂಥ ಗೌರವ. ಅದೇ ರೀತಿ ಬಾಬಾರವರು ಇನ್ನಷ್ಟು ನಮಗೆ ಬಾಬಾರ ಸೇವೆ, ಸಮಾಜ ಸೇವೆ ಮಾಡಲಿಕ್ಕೆ ಪ್ರೋತ್ಸಾಹ ಮಾಡ್ತಾರ, ಮಾಡಿದಾರ ಮತ್ತು ನಾವು ಮಾಡ್ತೀವಿ ಅಂತ ಹೇಳ್ಕೊಂಡು ಬಾಬಾರವರ ಸಮ್ಮುಖದಲ್ಲಿ ಇವತ್ತು ನಾ ಈ ಮಾತನ್ನು ಹೇಳಿ ನನ್ನ ಎರಡು ಮಾತುಗಳಿಗೆ ವಿರಾಮ ಹೇಳ್ತಾ ಇದ್ದೀನಿ. ಓಂ ಶಾಂತಿ.
ಬಾಬಾ ಹೇಳ್ತಾರೆ, ನೀವು ನನ್ನನ್ನು ಪ್ರತ್ಯಕ್ಷ ಮಾಡ್ರಿ, ನಾನು ನಿಮ್ಮನ್ನು ಪ್ರತ್ಯಕ್ಷ ಮಾಡ್ತೀನಿ ಅಂತ. ಅದಕ್ಕೆ ಬಾಬಾರವ್ರು ಕೊಟ್ಟಿರುವಂತಹ ಗುಣ, ವಿಶೇಷತೆ, ಶಕ್ತಿಯನ್ನು ಪ್ರತ್ಯಕ್ಷ ಮಾಡಿದಾಗ ಬಾಬಾನೂ ಕೂಡ ಮಕ್ಕಳನ್ನು ಪ್ರತ್ಯಕ್ಷ ಮಾಡ್ತಾ ಇರ್ತಾರೆ. ಹಾಗೂ ಅಣ್ಣವರಿಗೆ ಈ ಒಂದು ಸನ್ಮಾನ ಲಭಿಸಿರುವ ನಿಮಿತ್ತವಾಗಿ ವಿಜು ಅಕ್ಕೋರು ಕೂಡ ತಮ್ಮೆರಡು ಅನಿಸಿಕೆಗಳನ್ನು ಹಂಚಿಕೊಳ್ಬೇಕು ಅಂತ ಕೇಳ್ಕೊಳ್ತೇನೆ.
ಓಂ ಶಾಂತಿ. ನಮ್ಮೆಲ್ಲರ ಪ್ರೀತಿಯ ಆತ್ಮೀಕ ತಂದೆಯವರಾದಂಥ ಶ್ರೇಷ್ಠಾತಿ ಶ್ರೇಷ್ಠ ತಂದೆಯವರಾದಂಥ ಶಿವಬಾಬರನ್ನು ಮನದಲ್ಲಿ ನೆನೆಯುತ್ತಾ ತಮ್ಮೆಲ್ಲರಿಗೂ ಈ ಸದ್ಗುರುವಾರದ ಶುಭಾಶಯಗಳನ್ನು ಅರ್ಪಿಸುತ್ತಾ, ನಮ್ಮ ಮನೆಯವರು ನಾರಾಯಣ ಸ್ವರೂಪದಲ್ಲಿರುವಂಥ ನನ್ನ ಪಕ್ಕದಲ್ಲಿ ಈ ಸೃಷ್ಟಿಯಲ್ಲಿ ಆ ಪಾತ್ರವನ್ನು ಅಭಿನಯಿಸಲಿಕ್ಕೆ ಬಂದಂಥ ಪ್ರೊಫೆಸರ್ ಉಮಾಪತಿ ಹಂಪಿಹೊಳಿ ಇವರಿಗೆ ಒಂದು ಉತ್ತಮ ಪ್ರಶಸ್ತಿ ಸಿಕ್ಕಿದ್ದು ನನಗೆ ಬಹಳ ಸಂತೋಷ ಆಯ್ತು. ನಿಜವಾಗ್ಲೂ ನಿನ್ನೆ ನನ್ನ ಕಣ್ಣಲ್ಲಿ ನೀರು ಬಂತು. ಯಾಕಂದರೆ ನಾವು ಬಹಳ ಮೊದಲು ಪ್ರಾರಂಭಿಕ ಜೀವನದಲ್ಲಿ ಒಂದು ಅರ್ಥಪೂರ್ಣ ಜೀವನವನ್ನು ನಡೆಸ್ತಾ ಬಂದ್ವಿ. ಅವ್ರದ್ದು ಬೇಗ ಎಷ್ಟು ಪ್ರಾಮಾಣಿಕವಾಗಿ ಅವರು ವರ್ಕ್ ಮಾಡ್ತಾ ಇದ್ರು, ಬೇಗ ಅಪ್ರೂವಲ್ ಆಗಲಿಲ್ಲ.
8-10 ವರ್ಷದವರೆಗೂ ಅವ್ರು ಬೆಂಗಳೂರಲ್ಲೂ ಹೋರಾಟ ಮಾಡಿದ್ರು, ಬದಾಮಿಯಲ್ಲಿನೂ ವರ್ಕ್ ಮಾಡಿದ್ರು. ಬದಾಮಿಯಲ್ಲಿ ಹುಡುಗರಂತೂ ಅಳತಾ ಅವ್ರನ್ನ ಬಿಟ್ಕೊಟ್ರು. ಆಮೇಲೆ ಇಲ್ಲಿ ಡಿಪ್ಲೊಮಾ ಕಾಲೇಜಿಗೆ ಬಂದರು. ಎಷ್ಟು ಮಕ್ಕಳು ಹಚ್ಕೊಂಡಿದ್ವು ಅಂತಂದ್ರೆ ಮನೆವರೆಗೂ ಬಂದು ಒಂದು ದೊಡ್ಡ ಬೆಳ್ಳಿ ಗಣಪತಿಯನ್ನ ಕೊಟ್ಟು ಮತ್ತೆ ಬರ್ಬೇಕ್ರಿ ಸರ್ ನೀವು ಬದಾಮಿಗೆ ಅಂತ ಹೇಳಿದ್ರು. ಅವ್ರದ್ದು ಬಹಳ ವಿಶೇಷತೆ ಅಂದ್ರೆ ಅವರು ಹಾಗೆ ನನಗೂ ಹಾಗೆ ವಿದ್ಯಾರ್ಥಿಗಳು ನಮ್ಮ ಜೀವನದ ಅವಿಭಾಜ್ಯ ಅಂಗವಾಗಿ ಬಿಟ್ಟಿದ್ದಾರೆ. ನನಗೆ ನಮ್ಮಿಬ್ಬರಿಗೂ ಸಿಕ್ಕ ಪಾತ್ರದ ಬಗ್ಗೆ ಬಾಬಾರಿಗೆ ಬಹಳ ಕೋಟಿ ಕೋಟಿ thanks ಹೇಳ್ತೀನಿ ನಾನು. 5000 ವರ್ಷದ ನಂತರ ನಾವು ಹಿಂಗೆ ಟೀಚರ್ ಆಗಿರ್ತೀವಿ ಬಾಬಾ, ಹಿಂಗೆ ಕ್ಲಾಸ್ ರೂಮಲ್ಲಿ ನಿಮ್ಮ ನೆನಪು ಮಾಡ್ತಾ ನಾವು ಈ ಒಂದು ವೃತ್ತಿಯನ್ನು ನಿಭಾಯಿಸ್ತೀವಿ. ನಮ್ಗೆ ಇಂಥ ಒಳ್ಳೆ ಪಾತ್ರ ಕೊಟ್ಟಿರಲ್ಲ ಈ ಕಲಿಯುಗದಲ್ಲಿ ಬಹಳ. ಯಾಕಂದ್ರೆ ನಾವು ಇಬ್ಬರು ಬಹಳ ಅದ್ಭುತವಾದಂಥ ವಿದ್ಯಾರ್ಥಿಗಳ ಪ್ರೀತಿಯನ್ನ ಅನುಭವಿಸಿದ್ದೇವೆ. ನನಗೊಂದು ಏನ್ ನೋವಾಗ್ತಾ ಇದೆ ಅಂದ್ರೆ, ನನ್ನ ಇಬ್ಬರಲ್ಲಿ ಒಬ್ಬ ಮಗ ಇನ್ನೂ ಅವನ ಮೇಲೆ ಆಸೆ ಇದೆ ಇಲ್ಲೊಬ್ಬ ಟೀಚರ್ ಆಗ್ಲಿ ಅಂತ. ಅದಕ್ಕೆ ಬಾಬಾ ಸ್ವಲ್ಪ ಅವನ ಬಾಗಲಕೋಟೆಯಲ್ಲೇ ಕಟ್ಟಿ ಹಾಕ್ತಾ ಇದ್ದಾರೆ. ಅವನು ಟೀಚರ್ ಆಗಿ ಅವ್ರ ತಂದೆಯವರಂಗ ತಾಯಿಯಂಗ ಟೀಚರ್ ಆಗ್ಲಿ, ಬಾಬನ್ ಸೇವೆ ಮಾಡ್ಲಿ ಅನ್ನೋದು ನನ್ನ ಬಹಳ ಆಸೆ ಇದೆ. ಮತ್ತು ಅವರು ಬಹಳ ವಿದ್ಯಾರ್ಥಿಗಳ ಬಗ್ಗೆ, ವಿದ್ಯಾರ್ಥಿನಿಯರ ಬಗ್ಗೆ ಬಹಳ ಕಾಳಜಿ ಮಾಡ್ತಿದ್ರು. ಅವ್ರ ಸಂಸ್ಕೃತಿ ಬಗ್ಗೆ ಹೇಳ್ತಿದ್ರು, ಅಮ್ಮ ನೀವು ಹಿಂಗಿರ್ಬೇಕು ಹಂಗಿರ್ಬೇಕು ಅಂತ. ಎಷ್ಟೋ ದಾರಿ ತಪ್ಪಿದ ಮಕ್ಕಳಿಗೆ ತಂದೆಯ ಸಮಾನ ಅವ್ರಿಗೆ ಗೈಡೆನ್ಸ್ ಕೊಟ್ರು. ಮನೆಯಲ್ಲಿನೂ ಹಾಗೆ ಬಹಳ ಶ್ರೇಷ್ಠ ವಿಚಾರಗಳು, ಒಂದು ಸಣ್ಣ ವಿಚಾರ ಅಂತಕ್ಕಂಥದ್ದು ಅವರಲ್ಲಿ ಬರುವುದೇ ಇಲ್ಲ. ನಾನು ಒಂದೊಂದ್ಸರಿ ಅಪ್ರಿಸಿಯೇಟ್ ಮಾಡ್ತೀನಿ, ಒಮ್ಮೆ ಬಹಳ ಎಷ್ಟು ಸಿಡುಕ ಮಾಡ್ತೀರಿ ನೀವು, ಎಷ್ಟು ಇದನ್ನ ಮಾಡ್ತೀರಿ, ಆದ್ರೆ ಬಹಳ ದೊಡ್ಡ ದೊಡ್ಡ ವಿಚಾರಗಳನ್ನ ನೀವು ಹೊತ್ಕೊಂಡಿದ್ರಿ. ಒಂದೆರಡು ಹೇಳ್ಬೇಕಂತಂದ್ರೆ, ಇವತ್ತು ಯಾರದೇ ಫಂಕ್ಷನ್ ಇದ್ರೂ ಅವ್ರ ಮನೆಯಲ್ಲಿ ಹೋಗಿ ಅದನ್ನ ಅಟೆಂಡ್ ಆಗಿ ಅವ್ರಿಗೆ ಶುಭಾಶಯ ಹೇಳಿ ಬರ್ತಕ್ಕಂಥದ್ದು. ಮತ್ತು ನಮ್ಮ ಫ್ಯಾಮಿಲಿ ಒಳಗೆ ಯಾರಿಗಾರೆ ಒಟ್ಟ ಹೆಲ್ತ್ ಅಪ್ಸೆಟ್ ಆದಾಗ ಅವ್ರನ್ನ ಮಿರಜ್ವರೆಗೂ ಬೆಂಗಳೂರವರೆಗೂ ಬೇಕಾದಲ್ಲಿ ಇರಲಿ, ಅದು ಹುಬ್ಳಿ ಮಂಗಳೂರು ಎಲ್ಲೆಲ್ಲೂ ಇರಲಿ, ಎಷ್ಟು ಜನರನ್ನ ರೋಗಗ್ರಸ್ತ ಆದವ್ರನ್ನ ಕರ್ಕೊಂಡು ಹೋಗಿ ಅವ್ರಿಗೆ ಟ್ರೀಟ್ಮೆಂಟ್ ಕೊಡಿಸಿ ಬಂದಿದ್ದಾರಂದ್ರೆ ಅವರ ಸಹನೆಗೆ ನನ್ನ ನಮನಗಳು. ಅದಕ್ಕೆ ನಾನು ಹೇಳ್ತಾ ಇರ್ತೀನಿ, ನಿಮ್ಮ ಆರೋಗ್ಯ ಯಾವಾಗಲೂ ಕಂಚಿನಕಾಯಿ ಆಗಿರ್ಲಿ. ಎಷ್ಟು ಜನರಿಗೆ ನೀವು ಕರ್ಕೊಂಡು ಹೋಗಿ ಟ್ರೀಟ್ಮೆಂಟ್ ಕೊಡ್ಸಿರಲ್ಲ, ಬೇಜಾರಾಗುದಿಲ್ಲ ನಿಮ್ಗೆ. ಮತ್ತು ಡ್ಯೂಟಿ ಮಾಡ್ಕೊಂತಾನೆ ರೀ. ಸೊ ಎಲ್ಲ ನಮ್ಮ ಫ್ಯಾಮಿಲಿ ಒಳಗಿರ್ಲಿ, ಸಂಬಂಧಿಕರಿರ್ಲಿ, ಎಲ್ಲರಿಗೂ ಸಹಿತ ಅಷ್ಟು ಅಸಹನೆ ಆ ವೈದ್ಯರನ್ನ ಖಾಸ್ ಭೇಟಿ. ಯಾಕಂದ್ರೆ ಅಂತ ಸಮಯದಲ್ಲಿ ಇಂಥ ಒಬ್ಬ ವ್ಯಕ್ತಿ ಬಂದಾಗ ಇವರೇ ದೇವರ ಸಮಾನ ಆಗಿರ್ತಾರ. ಎಷ್ಟು ನಿಮ್ಗೆ ಪೇಷನ್ಸ್ ಐತಲ್ಲ, ಆ ಎಲ್ಲಾ ಭಾಗ್ಯ ಆ ಏನು ರೋಗಿಗಳು ನಿಮಗೆ ಆಶೀರ್ವಾದ ಕೊಟ್ಟಾಗ ಅದು ಯಾವಾಗ್ಲೂ ನಿಮ್ಮನ್ನ ಕಾಪಾಡ್ತೈತಿ. ಸೊ ಅವರು ಹಾಗೆ ಇದ್ದಾರೆ. ಮತ್ತು ಎಲ್ಲರ ಬಗ್ಗೆ ಕಾಳಜಿ, ಎಲ್ಲ ಒಂದು ರಾಜಕೀಯದ ಬಗ್ಗೆ ಉನ್ನತ ವಿಚಾರಗಳು. ಸೊ ಹಾಗೆ ನಾ ಅಂತೀನಿ, ಇನ್ನೂ ನೀವು ಪೂರ್ತಿ ಡಿಟೇಲ್ ಆಗಿ ಧ್ಯಾನ ತಿಳ್ಕೊಂಡ್ರಂತೂ ನೀವು ಮಧುಬನ್ ನಿವಾಸಿನ ಆಗ್ತೀರಿ, ನಮ್ಮನ್ನೆಲ್ಲ ಹಿಂದೆ ಹಾಕಿ ಮುಂದೆ ಹೋಗ್ತೀರಲ್ಲ ಅಂತಿರ್ತೀನಿ. ಸೊ ಹೀಗೆ ಅಣ್ಣವರು ಮುಂದುವರಿಲಿ, ಅವರಿಂದ ಇನ್ನೂ ಬಾಬಾ ಒಂದು ವಿಶೇಷ ಒಂದು ಸೇವೆಯನ್ನ ಬೇಗ ತಗೊಳ್ಳಿ. ಹೇಗೆ ಅಣ್ಣವರು ಬೇಗ ಈ ಒಂದು ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿಗೆ ಒಂದು ಬಾಧ್ಯಸ್ಥರಾದರು. ಹಾಗೆ ಒಂದು ಸೇವೆ ಅದು ಎಲ್ಲ ಅನೇಕ ಆತ್ಮಗಳಿಗೆ ಒಂದು ಬಾಬಾರ ಸಂದೇಶವನ್ನ ಮುಟ್ಟಿಸುವಂತ, ಅನೇಕರನ್ನ ಮುಕ್ತಿ ಜೀವನ್ ಮುಕ್ತಿ ಕಡೆಗೆ ಕರೆದೊಯ್ಯುವಂತ ಒಂದು ಸೇವೆಗೆ ಅವರು ಬೇಗ ನಿಮಿತ್ತ ಆಗಿ ಅವ್ರು ಏನು ಪ್ರಾಮಿಸ್ ಮಾಡಿದೀವಿ ಅದನ್ನ ಬೇಗ ಮಾಡಿ ತೋರಿಸ್ಲಿ ಅಂತ ಹಾರೈಸಿ, ಬೇಗ ಬಾಬಾ ಆ ಶಕ್ತಿ ಅವರಿಗೆ ಕೊಡ್ಲಿ ಅಂತ ಹಾರೈಸಿ ನನ್ನ ಎರಡು ಮಾತನ್ನ ಮುಗಿಸ್ತೇನೆ. ಓಂ ಶಾಂತಿ.
ಹಂಪಿಹೊಳಿ, ನಿವೃತ್ತ ಉಪನ್ಯಾಸಕರು, CV Charantimath Rural Polytechnic College, Hungund, Bagalkot ಜಿಲ್ಲೆಯ ಹುನಗುಂದ ತಾಲೂಕಿನ CV Charantimath rural polytechnic ಕಾಲೇಜಿನ ನಿವೃತ್ತ ಉಪನ್ಯಾಸಕರಾದ ಶ್ರೀ ಉಮಾಪತಿ ಮರಿಬಸಯ್ಯ ಹಂಪಿಹೊಳಿ ಇವರು ಆರಂಭದ ಶ್ರೀ ವಿಜಯ ಮಹಾಂತೇಶ್ ವಿದ್ಯಾವರ್ಧಕ ಸಂಘ ಹುನಗುಂದ್, ಹೀಗೆ ತಮ್ಮ ಜೀವನದ ಉದ್ದಕ್ಕೂ ಸುಮಾರು 30 ವರ್ಷಗಳ ಕಾಲ ಒಬ್ಬ ಶ್ರೇಷ್ಠ ಉಪನ್ಯಾಸಕರಾಗಿ ಉತ್ತಮ ಸೇವೆಯನ್ನು ಸಲ್ಲಿಸಿದ್ದಾರೆ. ಕಾಲೇಜಿಗೆ ಬರುವ ಎಷ್ಟೋ ಮಕ್ಕಳ ಕಾಲೇಜಿನ ಫೀಸನ್ನು ಭರಿಸಿ ಶೈಕ್ಷಣಿಕವಾಗಿ ಹೊಸ ಬದುಕನ್ನು ಮಕ್ಕಳಿಗೆ ಕಟ್ಟಿಕೊಟ್ಟ ಕೀರ್ತಿ ಇವರಿಗೆ ಸಲ್ಲುತ್ತದೆ. ಮಕ್ಕಳ ಭವಿಷ್ಯದ ವಿಚಾರದಲ್ಲಿ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ನೀಡುವಲ್ಲಿ ಪ್ರಾಮಾಣಿಕ ಸೇವೆಯನ್ನು ಸಲ್ಲಿಸಿದ್ದಾರೆ. ವಿಶೇಷವಾಗಿ ಕ್ಲಾಸ್ ತೆಗೆದುಕೊಳ್ಳುವ ಮೂಲಕ ಮಕ್ಕಳ ಶೇಕಡ 90ರಷ್ಟು ಉತ್ತೀರ್ಣರಾದ ಕೀರ್ತಿ ಇವರಿಗೆ ಸಲ್ಲುತ್ತದೆ. ಇತ್ತೀಚೆಗೆ ನಿವೃತ್ತಿ ಹೊಂದಿದ ಉಮಾಪತಿಯವರ ಪ್ರಾಮಾಣಿಕ ಸೇವೆಯನ್ನು ಮೆಚ್ಚಿ ಪ್ರಶಸ್ತಿ ನಡೆಗೆ ಸಾಧಕರ ಕಡೆಗೆ ಅಭಿಯಾನದಡಿ ರಾಜ್ಯ ಮಟ್ಟದ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ. ಓಂ ಶಾಂತಿ.